Bhagyalakshmi serial ಮೂಲಕ ಫೇಮಸ್ ಆಗಿರುವಂತ ಕೀರ್ತಿ ಪಾತ್ರಧಾರಿಯ ತನ್ವಿ ಅವರು ಈಗ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ತಮ್ಮ ಒಂದು ಸಾಧನೆಯ ಮೂಲಕ ಆಗಾಗ ಇವರು ಸುದ್ದಿ ಆಗ್ತಿರ್ತಾರೆ. Bhagyalakshmiಯಲ್ಲಿ ಕೀರ್ತಿಯಾಗಿ ಸೂಪರ್ ಆಗಿ ನಟಿಸ್ತಾ ಇದ್ದು ಸಿಕ್ಕಾಪಟ್ಟೆ ಸೆನ್ಸೇಷನ್ ಕೂಡ ಕ್ರಿಯೇಟ್ ಆಗಿದೆ. ಇವರ ಒಂದು ಪಾತ್ರ ಎಲ್ಲೆಡೆ ಫೇಮಸ್ ಆಗಿದೆ. ನಾ ವೈಷ್ಣವ್ ಲವರ್ ಆಗಿದ್ರು, ಆದ್ರೆ ಈಗ ನೆಗೆಟಿವ್ ಶೇಡ್ ನತ್ತ ವಾಲಿದ್ದಾರೆ. ವೈಷ್ಣವ್ ಮತ್ತು ಲಕ್ಷ್ಮಿ ಜೋಡಿಯನ್ನ ಮೊದಲಿನಿಂದಲೂ ಕೂಡ ಕೀರ್ತಿ ಒಪ್ತಾ ಇಲ್ಲ. ವೈಷ್ಣವ್ ಮತ್ತು ನನ್ನನ್ನ ಬೇರೆ ಮಾಡಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ನಮ್ಮಿಬ್ಬರ ನಡುವೆ ಯಾರಾದ್ರೂ ಬಂದ್ರೆ ಅವರ ಒಂದು ಕಥೆಯನ್ನ ಮುಗಿಸ್ಬಿಡ್ತೇನೆ ಎನ್ನುವಂತ ಮಟ್ಟಕ್ಕೆ ಬಂದಿದ್ದಾಳೆ ಕೀರ್ತಿ. ಸದ್ಯಕ್ಕೆ ಈಗ ಇದರ ಜ- ನಟನೆಯ ಜೊತೆಗೆ ಬೇರೆ ಬೇರೆ ಕ್ಷೇತ್ರದಲ್ಲಿಯೂ ಕೂಡ ಮಿಂಚ್ತಾ ಇದ್ದಾರೆ. ಹೌದು, ಡ್ಯಾನ್ಸ್ ಮಾಡುವುದು ಅಂದ್ರೆ ಕೀರ್ತಿ ಪಾತ್ರಧಾರಿಯ ತನ್ವಿ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ. ಅದೇ ರೀತಿ ಈಗ ಅವಾರ್ಡ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ. ಕೀರ್ತಿ ಅವರಿಗೆ ವಿಭಿನ್ನವಾದಂತಹ ಪಾತ್ರ ಸಿಕ್ಕಿರೋದಂತೂ ಸತ್ಯ. ಅಭಿಮಾನಿಗಳು ಕೀರ್ತಿ ಪಾತ್ರವನ್ನ ಮೆಚ್ಚಿಕೊಂಡಿದ್ದಾರೆ. ಸಖತ್ತಾಗಿ ಫೋಟೋಶೂಟ್ ಅನ್ನು ಕೂಡ ಮಾಡಿಸಿಕೊಂಡಿದ್ದಾರೆ. ಯಾವ ಒಂದು ಹೀರೋಯಿನ್ಗೂ ಕೂಡ ಕಡಿಮೆ ಇಲ್ಲ ಕೀರ್ತಿ ಪಾತ್ರಧಾರಿಯ ತನ್ವಿ ಅವರು. ಇದೀಗ ತನ್ವಿ ಅವರಿಗೆ ಅವಾರ್ಡ್ ಸಿಕ್ಕಿದೆ. ಕಲಾಕ್ಷೇತ್ರದಲ್ಲಿ ತನ್ವಿ ಅವರ ಒಂದು ಸಾಧನೆ ಕಂಡು ಒಂದು ಕಾಲೇಜ್ನಲ್ಲಿ ಇನ್ವೈಟ್ ಮಾಡಿರ್ತಾರೆ, ಅವರಿಗೆ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದ್ದಾರೆ. ಕನ್ನಡ ಕಿರುತೆರೆಯ ಮೂಲಕ ನಟನೆಯನ್ನ ಶುರು ಮಾಡಿದಂಥವ್ರು. ಆಕೃತಿ ಎಂಬ ಧಾರಾವಾಹಿ ಪ್ರಸಾರವಾಗ್ತಿತ್ತು, ಅದರಲ್ಲಿ ತುಂಬಾ ಚೆನ್ನಾಗಿ ನಟಿಸಿದ್ರು. ತನ್ವಿ ಅವರ ಒಂದು ಮೊದಲ ಧಾರಾವಾಹಿ ಅದಾಗಿರುತ್ತೆ. ಜೊತೆಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅದ್ಭುತವಾದಂತಹ ಡ್ಯಾನ್ಸರ್ ಇವರು. ಸಾಕಷ್ಟು ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ರಂಗಭೂಮಿಯಲ್ಲೂ ಕೂಡ ತೊಡಗಿಸಿಕೊಂಡಿದ್ದಾರೆ. ಒಳ್ಳೆ ಸಿನಿಮಾ ಆಫರ್ಸ್ಗಳು ಕೂಡ ಸಿಗ್ತಿದೆ. ರಂಗ್ ಬಿರಂಗ್ ಎಂಬ ಒಂದು ಹಿಂದಿ ಚಿತ್ರದಲ್ಲಿಯೂ ಕೂಡ ನಟಿಸಿದ್ದಾರೆ. ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋಕೆ ಕಂಪ್ಲೀಟ್ ಆಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ರಾಧೇಶ್ಯಾಮ್ ಎಂಬ ಒಂದು ಧಾರಾವಾಹಿ ಬರ್ತಿತ್ತು ಇದಕ್ಕೂ ಮುಂಚೆ, ಅದು ಕೂಡ ನಟಿಸಿದ್ರು. ಜೊತೆಗೆ ತಮಿಳಿನಲ್ಲಿ ಜಮೀಲಾ ಎಂಬ ಸೀರಿಯಲ್ ಬರ್ತಿತ್ತು, ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಹೆಸರುವಾಸಿಯಾಗಿದ್ರು. ಮುಸ್ಲಿಂ ಹುಡುಗಿಯಾಗಿ ಸಿಕ್ಕಾಪಟ್ಟೆ ಸೂಪರ್ ಆಗಿ ಕಾಣಿಸ್ಕೊಂಡಿದ್ರು. ವಿಭಿನ್ನವಾದಂತಹ ನೃತ್ಯ ಕಲಾವಿದೆ ತನ್ವಿ ರಾವ್. ನಿಮಗೂ ಕೂಡ ಒಂದು ಗುಡ್ ನ್ಯೂಸ್ ಇಷ್ಟವಾಯ್ತಾ? ಆರಕ್ಕಿಂತ ಹೆಚ್ಚು ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ನೃತ್ಯ ಪ್ರದರ್ಶನ ಮಾಡಿದ್ದಾರೆ. ಭರತನಾಟ್ಯ ಜೊತೆಗೆ ತನ್ವಿ ಅವರು ಕಥಕ್ ಮತ್ತು ಒಡಿಶಾ ಹಾಗೂ ಸೆಮಿ ಕ್ಲಾಸಿಕಲ್ ನೃತ್ಯವನ್ನು ಕೂಡ ಅಭ್ಯಾಸ ಮಾಡಿಕೊಂಡಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಬಾಲ ಪ್ರತಿಭೆಯಾಗಿ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಇವರ ಒಂದು ಸಾಧನೆ ಅಪಾರ. ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಈಗ ಮತ್ತೊಂದು ಅವಾರ್ಡ್ ಕೂಡ ಸಿಕ್ಕಿದೆ ಕೀರ್ತಿ ಪಾತ್ರಧಾರಿಯ ತನ್ವಿ ಅವರಿಗೆ.